Kukke Subramanya ದೇವಸ್ಥಾನದ ಪರಿಚಯ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯವು ಮುರುಗನಿಗೆ ಸಮರ್ಪಿತವಾಗಿದ್ದು, ಅಲ್ಲಿ ಅವನನ್ನು ಸರ್ಪಗಳ ದೇವರೆಂದು ಪೂಜಿಸಲಾಗುತ್ತದೆ. ಇದು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಸುಬ್ರಹ್ಮಣ್ಯ ಗ್ರಾಮದಲ್ಲಿದೆ. ಈ ದೇವಾಲಯವು ಪಶ್ಚಿಮ ಘಟ್ಟಗಳ ವ್ಯಾಪ್ತಿಯಲ್ಲಿದ್ದು, ಅಲ್ಲಿ ಆರೋಗ್ಯಕರ ವಾತಾವರಣವಿದೆ. ದೇವಾಲಯವು ಕುಮಾರ ಪರ್ವತದ ನೋಟವನ್ನು ಹೊಂದಿದೆ. ದೇವಾಲಯವನ್ನು ಸುತ್ತುವರೆದಿರುವ ನೈಸರ್ಗಿಕ ಸಸ್ಯವರ್ಗವು ಹೇರಳವಾಗಿದೆ. ದೇವಾಲಯವನ್ನು ಪ್ರವೇಶಿಸಲು ಯಾತ್ರಿಕರು ಕುಮಾರಧಾರ ನದಿಯನ್ನು ದಾಟಬೇಕು. ಇದು ದಕ್ಷಿಣ ಭಾರತದ ಅತ್ಯಂತ ಪೂಜ್ಯ ಮುರುಗ ದೇವಾಲಯಗಳಲ್ಲಿ ಒಂದಾಗಿದೆ. ಅಲ್ಲಿ ಇದು ಹೆಚ್ಚಿನ ಉತ್ಸಾಹವನ್ನು ಗಳಿಸಿದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ಇತಿಹಾಸ ಮತ್ತು ದಂತಕತೆ. ಸುಬ್ರಹ್ಮಣ್ಯನನ್ನು ಯುದ್ಧವೀರ ಎಂದು ಪೂಜಿಸಲಾಗುತ್ತದೆ. ಅಲ್ಲಿ ಅವರು ದೇವತೆಗಳ ಸೈನ್ಯದ ಸರ್ವನಾಯಕರೂ ಆಗಿದ್ದಾರೆ. ಒಮ್ಮೆ ಯುದ್ಧದಲ್ಲಿ ರಾಕ್ಷಸರು ತಾರಕ ಶೂರಪದ್ಮಸುರರನ್ನು ನಾಶ ಮಾಡಿದಾಗ ಮುರುಗ ಗಣೇಶನೊಂದಿಗೆ ಕುಮಾರ ಪರ್ವತವನ್ನು ತಲುಪಿದನು. ಪವಿತ್ರ ನದಿಯಲ್ಲಿ ಅವನು ತನ್ನ ಭರ್ಜಿಯನ್ನು ಶುದ್ಧೀಕರಿಸಿದನೆಂದು ನಂಬಲಾಗಿದೆ. ಈ ಯಶಸ್ಸಿನ ಸ್ಮರಣಾರ್ಥವಾಗಿ ಇಂದ್ರ, ಸ್ವರ್ಗದ ರಾಜ, ತನ್ನ ಮಗಳನ್ನು ಮುರುಗನಿಗೆ ಮದುವೆ ಮಾಡಿಕೊಟ್ಟನು. ಇದನ್ನು ಹಲವಾರು ದೇವರುಗಳು, ದೇವತೆಗಳು ಮತ್ತು ಇತರ ಆಕಾಶ ಜೀವಿಗಳು ವೀಕ್ಷಿಸಿದರು. ಪವಿತ್ರ ನದಿಗಳ ಪ್ರವಾಹವು ಇಡೀ ಪರ್ವತವನ್ನು ಪವಿತ್ರಗೊಳಿಸುತ್ತದೆ, ಹೀಗಾಗಿ ಅದು ಅತ್ಯಂತ ಅತೀಂದ್ರಿಯವಾಗಿದೆ. ಈ ದೇವಾಲಯಕ್ಕೆ ಸಂಬಂಧಿಸಿದ ಮತ್ತೊಂದು ದಂತಕಥೆಯೆಂದರೆ ವಾಸುಕಿ ಶಿವನ ಕಟ್ಟ ಸರ್ಪಭಕ್ತ ಗರುಡನ ಸಂಪರ್ಕವನ್ನು ತಪ್ಪಿಸಲು ಅವನು ಸುಬ್ರಹ್ಮಣ್ಯನಲ್ಲಿ ಆಶ್ರಯ ಪಡೆದನು. ಸರ್ಪಗಳು ಮತ್ತು ಹದ್ದುಗಳು ಪ್ರತಿಸ್ಪರ್ಧಿಗಳು ಮತ್ತು ರಣಹದ್ದುಗಳು ಹಾವುಗಳನ್ನು ಕೊಲ್ಲುತ್ತವೆ ಎಂಬುದನ್ನು ಗಮನಿಸಬೇಕು. ಸುಬ್ರಹ್ಮಣ್ಯ ವಾಸುಕಿಯನ್ನು ಆಶೀರ್ವದಿಸಿ ಅವನ ಮುಂದೆ ಕಾಣಿಸಿಕೊಂಡನು. ಅಂದಿನಿಂದ ವಾಸುಕಿಯನ್ನು ಈ ದೇವಾಲಯದಲ್ಲಿ ಪೂಜಿಸಲಾಗುತ್ತದೆ. ವಾಸುಕಿಗೆ ಅರ್ಪಿಸುವ ಪೂಜೆಯು ಸುಬ್ರಹ್ಮಣ್ಯನಿಗೆ ಅರ್ಪಿಸುವ ಪೂಜೆಗೆ ಸಮಾನವಾಗಿರುತ್ತದೆ ಎಂದು ನಂಬಲಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯದ ವಾಸ್ತುಶಿಲ್ಪ. ಈ ದೇವಾಲಯವು ದ್ರಾವಿಡ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲ್ಪಟ್ಟಿದೆ. ಈ ದೇವಾಲಯ ಸಂಕೀರ್ಣವು ಪೂರ್ವ ದಿಕ್ಕಿಗೆ ಮುಖ ಮಾಡಿದೆ. ಈ ದೇವಾಲಯದ ಮುಖ್ಯ ದ್ವಾರವು ಗರ್ಭಗುಡಿಯ ಹಿಂಭಾಗದಲ್ಲಿದೆ. ಗರ್ಭಗುಡಿ ಮತ್ತು ದೇವಾಲಯದ ಪ್ರವೇಶದ್ವಾರದ ನಡುವೆ ಬೆಳ್ಳಿ ಲೇಪಿತ ಗರುಡ ಕಂಬ ಸ್ತಂಭ ಇದೆ. ಇದು ಅತೀಂದ್ರಿಯ ಶಕ್ತಿಯನ್ನು ಹೊಂದಿದೆ ಎಂದು ನಂಬಲಾಗಿದೆ ಮತ್ತು ಗರ್ಭಗುಡಿಯೊಳಗೆ ವಾಸುಕಿ ಸರ್ಪದ ವಿಷಕಾರಿ ಉಸಿರಿನಿಂದ ಭಕ್ತರನ್ನು ರಕ್ಷಿಸುತ್ತದೆ. ಗರ್ಭಗುಡಿಯೊಳಗೆ ಸುಬ್ರಹ್ಮಣ್ಯ ಸರ್ಪ ವಾಸುಕಿಯೊಂದಿಗೆ ಕಾಣಿಸಿಕೊಳ್ಳುತ್ತಾನೆ. ಸಂಕೀರ್ಣಗಳೊಳಗಿನ ಇತರ ದೇವಾಲಯಗಳು ಶಿವ, ನಾಗರಾಜ ಮತ್ತು ಗಣೇಶ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಸಂಬಂಧಿಸಿದ ಹಬ್ಬಗಳು. ಈ ದೇವಾಲಯದಲ್ಲಿ ಹಲವಾರು ಹಬ್ಬಗಳನ್ನು ಆಚರಿಸಲಾಗುತ್ತದೆ. ಷಷ್ಠಿ, ಕಿರು ಷಷ್ಠಿ, ನಾಗರ ಪಂಚಮಿ, ನಾಗಾರಾಧನೆ ಹಬ್ಬಗಳಿಗೆ ಅಪಾರ ಗೌರವವಿದೆ. ಉಳಿದಂತೆ ಯುಗಾದಿ, ದೀಪಾವಳಿ ಮತ್ತು ಮಕರ ಸಂಕ್ರಾಂತಿ ಪ್ರಮುಖ ಹಬ್ಬಗಳು. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಪೂಜೆಯ ಪ್ರಯೋಜನಗಳು. ಇದು ಅತ್ಯಂತ ಶಕ್ತಿಶಾಲಿ ದೇವಾಲಯಗಳಲ್ಲಿ ಒಂದಾಗಿದ್ದು, ಇಲ್ಲಿ ಸರ್ಪದೋಷ ಅಥವಾ ಸರ್ಪಗಳಿಂದ ಉಂಟಾಗುವ ನಕಾರಾತ್ಮಕ ಬಾಧೆಗಳು ದೂರವಾಗುತ್ತವೆ. ಈ ಶಾಪದಿಂದ ಪರಿಹಾರ ಪಡೆಯಲು ಅನೇಕ ಭಕ್ತರು ಈ ಪೂಜೆಯಲ್ಲಿ ಭಾಗವಹಿಸುತ್ತಾರೆ.
ಮಕ್ಕಳಿಲ್ಲದ ದಂಪತಿಗಳಿಗೆ ಸಂತತಿಯನ್ನು ದಯಪಾಲಿಸಲು ನಾಗಪ್ರತಿಷ್ಠಾ ಪೂಜೆಯನ್ನು ಸಹ ನಡೆಸಲಾಗುತ್ತದೆ. ಹೀಗಾಗಿ ಸರ್ಪಗಳಿಂದ ಜೀವನದಲ್ಲಿ ಎದುರಾಗುವ ಯಾವುದೇ ಸವಾಲುಗಳು ಈ ದೇವಾಲಯದಲ್ಲಿ ನಿವಾರಣೆಯಾಗುತ್ತವೆ ಎಂದು ನಂಬಲಾಗಿದೆ.